ನಮಸ್ಕಾರ ಎಲ್ರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ. ಯುಗಾದಿ ಹಬ್ಬ ಅಂದ ತಕ್ಷಣ ನಮಗೆಲ್ಲರಿಗೂ ವರ್ಷ ಭವಿಷ್ಯ ಹೆಂಗಿದೆ ಈ ವರ್ಷ? ಯಾಕಂದರೆ ಕ್ಯಾಲೆಂಡರ್ ಪ್ರಕಾರ ನಮಗೆಲ್ಲರಿಗೂ ಜನವರಿ ಹೊಸ ವರ್ಷ ಅಂದರೆ ಯುಗಾದಿ ನಮಗೆಲ್ರಿಗೂ ಅಧಿಕೃತವಾಗಿ ಹೊಸ ವರ್ಷ ಅಂತ ಹೇಳ್ಬೋದು. ಯಾಕಂದರೆ ಹೊಸ ಪಂಚಾಂಗ ಶುರುವಾಗುತ್ತೆ. ಸೊ ಅಲ್ಲಿ ನಮ್ಮ rashi bhavishya ಹೆಂಗಿರ್ಬೋದು, ನಮ್ಮ ರಾಶಿಯವರ ಆಗು ಹೋಗುಗಳೇನು, ಹೀಗೆ ಎಲ್ಲರೂ ಕಾಯ್ತಾ ಇರ್ತೀರ ನಂಗೆ ಗೊತ್ತು. ಈಗ ನಾವು ಒಂದೊಂದೇ ರಾಶಿಗಳ ಬಗ್ಗೆ ತುಂಬ ಡೀಟೈಲ್ ಆಗಿ ಮಾತಾಡ್ತಾ ಇದ್ವಿ. ಹಾಗಾಗಿ ಈಗ ನಾವು ಮಾತಾಡೋಕೆ ಹೊರಟಿರೋ ರಾಶಿ ಕಟಕ ರಾಶಿ. ಸೊ ಯಾರಿಗೆ ಯಾವ್ಯಾವ ರಾಶಿಯವ್ರಿಗೆ ಏನೇನೆಲ್ಲ ಇದೆ ಅಂತ ನಾವು ನೋಡ್ತಾ ಬರುವಾಗ ಈ ರಾಶಿಯವರ ಒಂದು ಫಲಾನುಫಲ ಹೇಗಿದೆ ಈ ವರ್ಷ, ವಿಶ್ವವಸುನಾಮ ಸಂವತ್ಸರ ಇವ್ರಿಗೆ ಏನನ್ನ ಹೊತ್ತು ತಂದಿದೆ ಅನ್ನೋದು ನಾವು ಕಾಯ್ತಾ ಇದ್ದೀವಿ. ಬನ್ನಿ, ಈ ಬಗ್ಗೆ ತಿಳಿಸ್ಕೊಡೋದಕ್ಕೆ ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆಗಿರುವಂತಹ ವಿಜಯಾನಂದ ಜೋಯ್ಸ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಕಟಕ ರಾಶಿಯವರ ಒಂದು ಫಲ ಹೇಗಿದೆ, ರಾಶಿಯವ್ರಿಗೆ ಹೇಗಿದೆ ಫಲ ಅಂತ ತಿಳ್ಕೊಳ್ಳೋಣ. ಗುರುಗಳೇ, ಈಗ ಕಟಕ ರಾಶಿಗೆ ಬಂದಿದ್ದೀವಿ. ಸೊ ಕಟಕ ರಾಶಿಯವ್ರಿಗೆ ಹೇಗಿದೆ ಫಲಾನುಫಲ?
ಪುನರ್ವಸು ಪುಷ್ಯ ಆಶ್ಲೇಷ ನಕ್ಷತ್ರ ಕಟಕ ರಾಶಿ. ಕಟಕ ರಾಶಿಗೆ ಅಧಿಪತಿ ಚಂದ್ರ. ಚಂದ್ರನು ಶುಭ ಕರ್ಮಕಾರಕ. ಆದ್ದರಿಂದ ಶುಭ ಕರ್ಮಗಳನ್ನು, ಶುಭ ಕಾರ್ಯಗಳನ್ನು ಮಾಡುವಾಗ ಹೆಚ್ಚಿನ ಪ್ರಮಾಣ ಹುಣ್ಣಿಮೆ ಹಿಂದಿನ ದಿನಗಳಲ್ಲಿ ಮಾಡ್ತೀವಿ. ನಾವು ಯಾವುದೇ ಕಾರ್ಯವನ್ನು ಮಾಡುವಾಗ ಆಕಾಶದಲ್ಲಿ ಚಂದ್ರ ಇರಬೇಕು ಅಂತ ಶಾಸ್ತ್ರ ಇದೆ. ಚಂದ್ರನಿಲ್ಲದೆ ಮಾಡಿದ ಕಾರ್ಯಗಳು ದುಃಖವನ್ನು ತರುತ್ತೆ ಅಂತ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಚಂದ್ರನೇ ಅಧಿಪತಿಯಾದ ಕಾರಣ ಚಂದ್ರನ ಫಲ ಮತ್ತು ಯುಗಾದಿಯ ಫಲ ಇವೆರಡೂ ಕೂಡ ಈ ವರ್ಷ ಕರ್ಕಾಟಕ ರಾಶಿಯವರು ಅವರಿಗೆ ಕಾಡ್ತಾ ಇರುವಂಥ ಅನೇಕ ಕಾಯಿಲೆ ರೋಗಗಳು ವಾಸಿಯಾಗುತ್ತೆ. ಯಾಕಂದರೆ ಚಂದ್ರಗ್ರಹಣ ಒಂದು ಸರ್ತಿ ಆಯಿತು ಅಂದರೆ ಇನ್ನೇನೂ ಅಲ್ಲ, ಮನುಷ್ಯನಿಗೆ ಕಾಯಿಲೆ ರೋಗಗಳನ್ನು ತರೋದು ಗ್ರಹಣ ಕಾಲದಲ್ಲಿ ಅವರವರಿಗೆ ಬಂದು ತಲುಪತ್ತದು. ಇದೊಂದು ವಿಷಯ ತಿಳ್ಕೊಂಡಿರ್ಬೇಕು. ಯಾವುದನ್ನು ನಾವೀಗ ಅನುಭವಿಸ್ತಾ ಇದ್ದೀವೋ ಇವೆಲ್ಲವೂ ನಮ್ಮ ಪೂರ್ವಜನ್ಮದ ಕರ್ಮಗಳು. ಪೂರ್ವಜನ್ಮದ ಕಾಯಿಲೆಗಳನ್ನು ಒಂದೊಂದು ಗ್ರಹಣಗಳಾದಾಗಲೂ ಆ ಗ್ರಹಣಗಳು ನಮಗೆ ಆ ಕಾಯಿಲೆಗಳನ್ನು ರೋಗಗಳನ್ನು ತಂದು ಒಡ್ಡುತ್ತೆ, ಅಥವಾ ಇದ್ದರೆ ಅದನ್ನು ವಾಸಿ ಮಾಡಿಯೂ ಹೋಗುತ್ತೆ. ಅವೆರಡೂ ಶಕ್ತಿಗಳು ಗ್ರಹಣಕ್ಕೆ ಇರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಅನೇಕ ವರ್ಷಗಳಿಂದ ಕಾಡ್ತಾ ಇರುವಂತಹ ರೋಗ ಕಾಯಿಲೆಗಳು ಮುಕ್ತಿ ಸಿಗುತ್ತೆ. ಮತ್ತು ಉತ್ತಮವಾದಂತಹ ಬಂಧು ಮಿತ್ರರಿಂದ ಸಹಾಯ ಸಿಗುತ್ತೆ. ಯಾರೋ ನಾನೇನು ಸಹಾಯ ಮಾಡಲ್ಲ ಅಥವಾ ಆಗಲ್ಲ ಅಂದವರು ಅವರಾಗೇ ನಿಮಗೆ ಸಹಾಯ ಮಾಡುವಂತೆ ಮಾಡುತ್ತೆ. ಹಾಗೂ ಕರ್ಕಾಟಕ ರಾಶಿಯವರಿಗೆ ಅನೇಕ ಅನಾರೋಗ್ಯ ಸ್ಥಿತಿಯಲ್ಲಿ ಉಂಟಾದಂಥ ನಷ್ಟಗಳು ಈ ವರ್ಷ ಬೇರೆ ಬೇರೆ ರೂಪವಾಗಿ ಆರ್ಥಿಕದ ಸಹಾಯತೆಗಳು ನಿಮಗೆ ಸಿಕ್ಕಿ ಬರುತ್ತೆ. ದುಡಿಮೆ ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಚಂದ್ರಗ್ರಹಣ ಕಾಲದಲ್ಲಿ ಗ್ರಹಣ ಶಾಂತಿಗಳನ್ನು ಮಾಡ್ಕೋಬೇಕು. ಯಾರ್ಯಾರಿಗೆ ಚಂದ್ರನು ಅಧಿಪತಿಯಾಗಿದ್ದಾನೋ, ಗ್ರಹಣ ಶತಭಿಷ ನಕ್ಷತ್ರದ ಮೇಲೆ ಮತ್ತೊಂದು ಬಂದಿರಬಹುದು. ಆದರೆ ಕರ್ಕಾಟಕ ರಾಶಿಯವರು ಪ್ರತಿ ಗ್ರಹಣಗಳಲ್ಲಿಯೂ ಪುಣ್ಯ ನದಿ ಸ್ನಾನವನ್ನಾದರೂ ಮಾಡಬೇಕು. ಯಾವುದೋ ನದಿಲಿ ಸ್ನಾನ ಮಾಡಿ ಬಂದೆ ಅಂದರೂ ನನಗೆ ಅದು ಹೊರಟೋಗುತ್ತೆ ಅಂತ ಅರ್ಥ. ಹಾಗಾಗಿ ಕಾಯಿಲೆಗಳನ್ನು, ರೋಗಗಳನ್ನು ತಂದು ಅದನ್ನು ವಾಸಿ ಮಾಡುವ ಗ್ರಹ ಯಾರಪ್ಪ ಅಂದರೆ ಚಂದ್ರ. ಹಾಗಾಗಿ ಹುಣ್ಣಿಮೆಗಳು ಬಂದಾಗ ಎಷ್ಟೋ ಸಮಸ್ಯೆಗಳು ಬರುತ್ತೆ, ಅದೇ ರೀತಿ ಹುಣ್ಣಿಮೆಗಳು ಬಂದಾಗ ಎಷ್ಟೋ ಸಮಸ್ಯೆಗಳು ಹೊರಟೋಗುತ್ತೆ. ಈ ವರ್ಷ ಎರಡು ಚಂದ್ರಗ್ರಹಣಗಳನ್ನು ನಾವು ನೋಡ್ತಾ ಇದ್ದೇವೆ. ಕರ್ಕಾಟಕ ರಾಶಿಯವರಿಗೆ ಪ್ರಮುಖವಾಗಿ ಹೇಳಬೇಕು ಅಂದರೆ ಎಲ್ಲ ಒಲಿದು ಬಂದಿರುತ್ತೆ, ಆದರೆ ಅಲ್ಲಲ್ಲಿ ಸ್ವಲ್ಪ ಅಡೆತಡೆಗಳು ಕಾಣಿಸ್ಕೊಳ್ತಿರುತ್ತೆ. ಅವೆಲ್ಲ ಯುಗಾದಿ ಹಬ್ಬದ ನಂತರ ಅಡೆತಡೆಗಳು ದೂರ ಆಗ್ಬಿಡುತ್ತೆ. ಏನೋ ಒಂದು ಸಣ್ಣ ಯಾರ್ದೋ ಒಂದು ಸೈನ್ ಆಗಬೇಕು, ಅದು ಯಾವುದೋ ಒಂದು ಕೆಲಸ ಕಾರ್ಯ ಆಗಬೇಕು, ಅವೆಲ್ಲ ಹೋಲ್ಡ್ ಆಗಿರುತ್ತೆ, ತಡೆಗಟ್ಟಿರುತ್ತೆ. ಯುಗಾದಿ ಹಬ್ಬದ ನಂತರ ಅವೆಲ್ಲದಕ್ಕೂ ಚಾಲನೆ ಸಿಕ್ಬಿಡುತ್ತೆ. ಅದೇ ರೀತಿಯಲ್ಲಿ ಒಂದಷ್ಟು ರಹಸ್ಯಗಳನ್ನು ತನ್ನಲ್ಲೇ ಇಟ್ಕೊಂಡಿರಬೇಕು. ಯಾವ ಕಾಲದಲ್ಲೂ ಯಾವುದೋ ಖುಷಿನಲ್ಲಿ ಎಲ್ಲರೂ ಮುಂದೆ ಕೂತ್ಕೊಂಡು ಏನೋ ಮಾತಾಡದೆ ಮಾಡಿದಾಗಲೂ ಎಡವಟ್ಟುಗಳಾಗತ್ತೆ. ಯಾಕಂದರೆ ಆ ರೀತಿ ಶನಿ ಪ್ರಭಾವ ಇದೆ. ಶನಿಯು 9ನೇ ಮನೆಯಲ್ಲಿ ಸಂಚರಿಸುವಾಗ ಈ ಒಂದಷ್ಟು ಭಯದ ವಾತಾವರಣವನ್ನು, ಆತಂಕದ ವಾತಾವರಣಗಳನ್ನು ಸೃಷ್ಟಿಸ್ತಾನೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಯಾವಾಗಲೂ ಕೂಡ ಧನ ಸಂಪಾದನೆಗಳು ಜಾಸ್ತಿ, ಧೈರ್ಯವಂತರು, ಧೈರ್ಯವಾಗಿ ಎಲ್ಲವನ್ನು ಮುನ್ನುಗ್ಗಿ ಮಾಡುವಂತಹ ಮನಸ್ಥಿತಿ ಉಳ್ಳವರು. ಕರ್ಕಾಟಕ ರಾಶಿಯವರ ಕೊಟ್ಟಂತಹ ಮಾತನ್ನು ನೆರವೇರಿಸ್ಕೊಳ್ಳುವಂತಹ ಗುಣದವರು. ಅದೇ ರೀತಿ ಮುಂಗೋಪಿಗಳು ಕೂಡ ಆಗಿರ್ತಾರೆ. ಪುರುಷರೆಲ್ಲರೂ ಈ ವರ್ಷ ಆಂಜನೇಯ ದಂಡಕವನ್ನು ಕಲಿತು ಓದಬೇಕು. ಆಂಜನೇಯ ದಂಡಕಂ ಅಂತ ಇದೆ.
ಆ ಆಂಜನೇಯ ದಂಡಕವನ್ನು ಪುರುಷರು ಪಠಣ ಮಾಡಿ, ಸ್ತ್ರೀಯರೆಲ್ಲರೂ ಪರಮೇಶ್ವರನನ್ನು, ಶಿವಲಿಂಗವನ್ನು, ಈಶ್ವರನನ್ನು ಆರಾಧನೆ ಮಾಡೋದು ಅದಕ್ಕೆ ಸಮನಾದಂತಹ ಫಲ. ಹಾಗಾಗಿ ಆಂಜನೇಯ ದಂಡಕವನ್ನು 9ನೇ ಮನೆಯಲ್ಲಿ ಶನಿ ಇದ್ದಾಗ ಹೇಳಬೇಕು ಅಂತ. ಆಂಜನೇಯ ದಂಡಕವನ್ನು ಪಠಣ ಮಾಡೋದರಿಂದಾಗಿ ಎಷ್ಟೋ ಸಂದರ್ಭಗಳಲ್ಲಿ ಈ ಹಣಕಾಸುಗಳನ್ನು ಇಷ್ಟು ದಿನ ನಷ್ಟ ಮಾಡ್ಕೊಂಡಿದ್ದೀವಿ, ಯಾವುದೋ ಬಿಸ್ನೆಸ್ಸಿಗೋ ಕೆಲಸಕ್ಕೋ ಹಾಕಿ, ಅಥವಾ ನಾನು ಎಲ್ಲ ಸರಿ ಇದ್ದಾಗಲೂ ದುಡ್ಡು ಕೈಯಲ್ಲಿತ್ತು ಅಂತೇಳಿ ಯಾವುದಕ್ಕೋ ತೊಗೊಂಡೋಗಿ ನಷ್ಟ ಮಾಡ್ಕೊಂಡಿರ್ತೀನಿ. ಅದನ್ನು ಹೇಳ್ಕೊಳಂಗಿರಲ್ಲ, ಒಂದಷ್ಟು ಸಮಯ ಬಿಡಂಗಿರಲ್ಲ. ಅಂಥದ್ದೆಲ್ಲ ಸಾಲ್ವ್ ಆಗೋದು ಆಂಜನೇಯ ದಂಡಕ ಹೇಳೋದ್ರಿಂದ. ಆಂಜನೇಯ ದಂಡಕವನ್ನು ಹೇಳಿ ಅದು ಲಾಭ ಬರಲಿಲ್ಲ ಅಂದರೂ ನಿಮ್ಮ ಹಣ ನಿಮಗೆ ವಾಪಸ್ ಬರುತ್ತೆ, ಆ ಫಲವನ್ನು ಅವನು ಕೊಡ್ತಾನೆ. ಹಾಗಾಗಿ ಈ ವರ್ಷ ದುಡುಕಿ ಬಂಡವಾಳ ಹೂಡಿಕೆಯನ್ನು ಮಾಡೋದಕ್ಕೂ ಮುಂಚೆ 100 ಬಾರಿ ಯೋಚನೆ ಮಾಡಿ ಬಂಡವಾಳ ಹೂಡಿಕೆಗಳನ್ನು ಮಾಡಿ. ಆಗಲ್ಲ ಅಂತಲ್ಲ, ಫಲ ನಿಧಾನ, ಹೇಳಿದ ಟೈಮಿಗೆ ಬರಲ್ಲ ಫಲ. ಹಾಗಾಗಿ ಆಂಜನೇಯ ದಂಡಕವನ್ನು ಕಲಿತು ಅದನ್ನು ಪ್ರತಿ ಶನಿವಾರ ಹೇಳುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಕರ್ಕಾಟಕ ರಾಶಿಯವರು ಸ್ತ್ರೀಯರಾಗಿದ್ದರೆ ನೀವೆಲ್ಲರೂ ಈಶ್ವರನ ದರ್ಶನವನ್ನು ಸದಾ ಈಶ್ವರನ ಸನ್ನಿಧಿಗೋ ಅಥವಾ ಈಶ್ವರನ ಸ್ತೋತ್ರ ಪಠಣಗಳನ್ನು ಇವೆಲ್ಲವನ್ನೂ ಮಾಡೋದ್ರಿಂದನೂ ಕೂಡ ಕರ್ಕಾಟಕ ರಾಶಿಯವರು ನೆಮ್ಮದಿಯನ್ನು ಪಡಿತೀರಿ, ಶಾಂತಿಯನ್ನು ಪಡಿತೀರಿ. ಈ ವರ್ಷ ಯುಗಾದಿಯಿಂದ ನಂತರವಾಗಿ ಈ ಮುಂಬರುವ ಗ್ರಹಣದ ಕಾಲದವರೆಗೂ ಕೂಡ ಸ್ವಲ್ಪ ಅಶುಭ ಫಲಗಳಿದ್ದರೂ ಗ್ರಹಣದ ನಂತರ ಶುಭ ಫಲವನ್ನು ಕಾಣ್ತೀರಿ. ಹಾಗಾಗಿ ಅಲ್ಲಿವರೆಗೂ ಕೂಡ ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರಿ. ಕರ್ಕಾಟಕ ರಾಶಿಯವರಿಗೆ ಚಂದ್ರ ಅಧಿಪತಿಯಾಗಿರಲಾಗಿ ಚಂದ್ರಗ್ರಹಣ ಆಗೋವರೆಗೂ ಮಾತ್ರ ನಿಮ್ಮ ಟೈಮ್ ಇಲ್ಲ. ಚಂದ್ರಗ್ರಹಣ ಆದಮೇಲೆ ನಿಮ್ಮ ಟೈಮ್ ಸ್ಟಾರ್ಟ್, ನಿಮ್ಮ ಸಮಯ ಕಾಲ, ನಿಮ್ಮ ಜಯ ಪ್ರಾರಂಭ. ಚಂದ್ರಗ್ರಹಣ ಆಗೋವರೆಗೂ ಎಲ್ಲದಕ್ಕೂ ದೋಷಗಳಿಗೆ ಅಂತ್ಯ ಕೊಟ್ಟಿರ್ತಾನೆ. ಆದರೆ ಅಧಿಕೃತವಾಗಿ ಫಲ ಕೊಡೋದೇನಿದ್ರು ಗ್ರಹಣದ ನಂತರವಾಗಿ. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನಗಳ ಕಾಲ ಕಾಯಬೇಕು ಯಶಸ್ಸಿಗಾಗಿ, ಜಯಕ್ಕಾಗಿ. ಹಾಗಾಗಿ ಕರ್ಕಾಟಕ ರಾಶಿಯವರು ಮದುವೆ ವಿಚಾರನೋ ಅಥವಾ ಹುಡುಗಿ ನೋಡ್ತಿದ್ರೆ ಅಥವಾ ಹುಡುಗನ ನೋಡ್ತಾ ಇದ್ದರೆ ಯಾವುದೇ ಇದ್ದರೂ ಕೂಡ ಶ್ರಾವಣ ಮಾಸದ ನಂತರ ಆ ವರಾನ್ವೇಷಣೆ, ವಧು ಅನ್ವೇಷಣೆಗಳು ಒಳ್ಳೆಯ ಫಲವನ್ನು ಕೊಡುತ್ತೆ. ಶ್ರಾವಣ ಮಾಸ, ಅದರಲ್ಲೂ ನಾಗರ ಪಂಚಮಿ ಹಬ್ಬ ಆಗಬೇಕು. ನಾಗರ ಪಂಚಮಿ ಹಬ್ಬ ಆದಮೇಲೆ ಮಂಗಳ ಕಾರ್ಯಗಳಿಗೆ ಚಂದ್ರನಿಂದ ಅನುಗ್ರಹ ಸಿಗುತ್ತೆ.
ಕರ್ಕಾಟಕ ರಾಶಿಯವರು ಆಂಜನೇಯ ದಂಡಕವನ್ನು ಪಠಣ ಮಾಡಿ, ಈಶ್ವರನನ್ನು ಆರಾಧನೆ ಮಾಡಿ. ಎಲ್ಲರಿಗೂ ಶುಭವಾಗಲಿ.
ಧನ್ಯವಾದ ಗುರುಗಳೇ. ನೋಡಿದ್ರಿ ಅಲ್ಲ, ಕಟಕ ರಾಶಿಯವರಿಗೆ ಆಂಜನೇಯನ ಒಂದು ದಯೆ ಬೇಕು. ಆಂಜನೇಯ ದಂಡಕವನ್ನು ಎಲ್ಲರೂ ಅಭ್ಯಾಸ ಮಾಡಿ ಆಗಲಿ, ನೀವು ಕಲ್ತಾಗಲಿ ಅದನ್ನು ಓದಬೇಕು. ನಿಮ್ಮ ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ. ಅದರಲ್ಲೂ ಹಣಕಾಸಿನ ಒಂದು ಕಷ್ಟಗಳೇನಿರುತ್ತೆ ಅದು ಪರಿಹಾರ ಆಗುತ್ತೆ. ನೀವು ಕರ್ಕಾಟಕ ರಾಶಿಯವರು ಹೆಣ್ಣು ಮಕ್ಕಳಾಗಿದ್ದರೆ, ಮಹಿಳೆಯರಾಗಿದ್ದರೆ ನಿಮ್ಮ ಒಂದು ಏನು ಕಷ್ಟ ನಷ್ಟಗಳಿದೆ ಅದಕ್ಕೆ ಈಶ್ವರನನ್ನು ಆರಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಈಗ ಏನು ನಡೀತಾ ಇದೆ ಈ ಒಂದು ಸಮಯ ನಿಮಗೆ ಕಷ್ಟ ಆಗಿದ್ರೂ ಕೂಡ ನಿಮಗೆ ಚಂದ್ರಮಾನ ಯುಗಾದಿಯಿಂದ ನಿಮಗೆ ಚಂದ್ರಗ್ರಹಣ ಏನು ಸಂಭವಿಸುತ್ತೆ ಅಲ್ಲಿವರೆಗೂ ನಿಮಗೆ ಕಷ್ಟ ಇರುತ್ತೆ ಸ್ವಲ್ಪ. ಆದರೆ ಆ ನಂತರದ ದಿನಗಳಲ್ಲಿ ನಿಮಗೆ ಒಳ್ಳೆಯ ಫಲಗಳು ಸಿಕ್ಕತ್ತೆ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಸೊ ಮತ್ತಷ್ಟು ವಿಡಿಯೋಗಳನ್ನ ನೀವು ನೋಡಬೇಕು ಅಂದರೆ ಏನು ಮಾಡಬೇಕು? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಈ ಲೈಕ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು. ಧನ್ಯವಾದಗಳು.